ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ಮಾದರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅದ್ಧೂರಿಯಾಗಿ ನೆರವೇರಿತು. ಹಾಗಾದರೆ ವೀಕ್ಷಕರೇ, ಗಣಿಹಾರ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಕಾರ್ಯಕ್ರಮವನ್ನು ಕುರಿತು ಒಂದು ಸುತ್ತು ನಾವು ನೀವೆಲ್ಲರೂ ಕೂಡಿ ನೋಡಿಕೊಂಡು ಬರೋಣವೇ? ಹಾಗಾದರೆ ಬನ್ನಿ ನಮ್ಮೊಂದಿಗೆ. ವಿಜ್ಞಾನವೆಂಬುದು ಆಧುನಿಕ ಯುಗದ ಧರ್ಮವಾಗಿದೆ ಎಂದು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಆರ್.ಎಚ್. ಬಿರಾದಾರ್ ಹೇಳಿದರು. ಗಣಿಹಾರ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಜ್ಞಾನದ ಮಾದರಿಗಳು ಮತ್ತು ಪರಂಪರೆಗಳು ಹಲವು, ಆದರೆ ಇದರಲ್ಲಿ ವಿಜ್ಞಾನವೊಂದು ಮಾದರಿ. ಜ್ಞಾನವೆಂದರೆ ವಿಜ್ಞಾನವಲ್ಲ, ಅದೊಂದು ಭಾಗವಾಗಿ ತೆಗೆದುಕೊಂಡು ನಮ್ಮ ಪರಂಪರೆಯನ್ನು ಉಳಿಸಿಕೊಂಡು ಹೋಗಬೇಕಾಗಿದೆ. ಇಂತಹ ವಿನೂತನ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಗಣಿಹಾರ ಶಾಲೆಯು ತಾಲೂಕಿನಲ್ಲಿ ಮಾದರಿಯಾಗಿದೆ ಎಂದು ತಿಳಿಸಿದರು. ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ರಾಜ್ಯ ಪರಿಷತ್ ಸದಸ್ಯ ರವಿಕುಮಾರ್ ಹೊಸಮನಿ ಮಾತನಾಡಿ, ಮೂಲ ವಿಜ್ಞಾನವನ್ನು ಕಲಿಸಲು, ಕಲಿಯಲು ಅನುವು ಮಾಡಿಕೊಡುವಂತಹ ವಾತಾವರಣವನ್ನು ಸೃಷ್ಟಿಸಬೇಕಾಗಿದೆ. ಶಿಕ್ಷಕರಿಗೆ ವಿಜ್ಞಾನದ ಉನ್ನತ ತರಬೇತಿ ಕೊಡುವುದರ ಮೂಲಕ ಇದನ್ನು ಸಾಧಿಸಬಹುದು. ನಮಗೆ ವೈಜ್ಞಾನಿಕ ಸೂತ್ರ ಮತ್ತು ನಿಯಮಗಳ ಜೊತೆ ವಿಜ್ಞಾನದ ಭಾವವೂ ಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಸಂತೋಷ್ ಅಮರ್ಗೊಂಡ್, ಶಾಲೆಯಲ್ಲಿ ವಿಜ್ಞಾನ ಕೇವಲ ವಿಷಯವನ್ನಾಗಿಸಿ ನೋಡದೆ ಹೊರತು ಆ ಕ್ಷೇತ್ರಗಳಲ್ಲಿ ಹೇಗೆ ಕೆಲಸ ಮಾಡಬೇಕು ಎನ್ನುವ ಕೌಶಲ್ಯಗಳನ್ನು ಕಲಿಯುವುದು ತೀರಾ ವಿರಳ. ವಿಜ್ಞಾನ ನೈಸರ್ಗಿಕ ಜಗತ್ತನ್ನು ವಿವರಿಸುವ ಮತ್ತು ಅಲ್ಲಿನ ಸಮಸ್ಯೆಗಳನ್ನು ಬಿಡಿಸಲು ಬೆಳೆದು ಬಂದ ಕಸಬು. ಸಿದ್ಧ ಸೂತ್ರಗಳನ್ನು ಬದಿಗಿಟ್ಟು ನಾವು ಸೃಜನಾತ್ಮಕವಾಗಿ ವಿಜ್ಞಾನವನ್ನು ಕಲಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿಕ್ಕನಗುತ್ತಿ ಲಿಂಗಾಯತ ಮಹಾಮಠದ ಪ್ರಭುಲಿಂಗ ಶರಣರು, ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಸ್ ಅಗ್ನಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷೆ ಸುಧಾ ನನ್ನಶೆಟ್ಟಿ, ಉಪಾಧ್ಯಕ್ಷ ರಮೇಶ್ ಕೋರಿ, ಸದಸ್ಯ ದಾದಾಪೀರ್ ಅಂಗಡಿ, ಶರಣು ಆನಗೊಂಡ್, ಶಾಲೆಯ ಮುಖ್ಯ ಶಿಕ್ಷಕಿ ಇನಾಮದಾರ್, ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಎಸ್ ದೇವರಮನಿ, ಶುಭೋದಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷೆ ಸಿಂಧುಜಾ ಪಾಟೀಲ್ ವೇದಿಕೆಯ ಮೇಲಿದ್ದರು. ಶಾಲಾ ಮುಖ್ಯ ಶಿಕ್ಷಕ ಸಿದ್ಧಲಿಂಗ ಚೌಧರಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ಎಸ್.ಎಸ್. ಬಿರಾದಾರ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಜಿ.ಎ. ಮುಲ್ಲಾ, ಕಾಶಿರಾಯ್ ಹತ್ತಳ್ಳಿ, ಪುಷ್ಪಾ ಸಂಕನಾಳ್, ಸುಷ್ಮಾ ಕಲ್ಲನಗೌಡ ತುರವಿ, ಬಸವರಾಜ ಹಳ್ಳಿ, ಅದೇ ರೀತಿಯಾಗಿ ರೇಖಾ ಗಬ್ಬೂರ್, ಚೆನ್ನಮ್ಮ ಬೊಮ್ಮಣ್ಣಿ, ಶಶಿಕಲಾ ನಾಟಿಕಾರ್, MA Kudachi, NL Tailor, Bheemu Nanshetti, RG Biradar, SC Biradar, HV Mulla ಸೇರಿದಂತೆ ಇನ್ನೂ ಅನೇಕರು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಹಾಗಾದರೆ ಯಾರ್ಯಾರು ಏನೇನು ಮಾತನಾಡಿದ್ದಾರೆ ವೀಕ್ಷಕರೇ, ನಾವು ನೀವು ನೋಡಿಕೊಂಡು ಬರೋಣ ಬನ್ನಿ.
ಸನ್ಮಾನ ಹಮ್ಮಿಕೊಂಡಿತ್ತು. ಆ ಸಮಾರಂಭಕ್ಕೆ ನೂರಾರು ಸಾಹಿತಿಗಳನ್ನ ಕರೆಸಿದರು. ವೇದಿಕೆ ಮೇಲೆ ಎಲ್ಲರನ್ನ ಆಹ್ವಾನ ಮಾಡಿದರು. ರವೀಂದ್ರನಾಥ ಠಾಗೂರ್ ಅವರು ಅಲ್ಲಿ ಕೂತ್ಕೊಂಡು ಅವರು ಕೂಡ ಅತಿಥಿಯಾಗಿ ಆ ಕಾರ್ಯಕ್ರಮಕ್ಕೆ ಹೋಗಿದ್ರು. ಶಾಲಾ ಮಕ್ಕಳಿಂದ ಎಲ್ಲ ಅತಿಥಿಗಳಿಗೆ ಹಾಗೆ ನಮಗ ಈ ಶಾಲೆಯ ಎಲ್ಲ ಗುರುವೃಂದದವರು ಒಂದು ಗ್ರಂಥ ಕೊಟ್ಟು, ಒಂದು ಹೂ ಕೊಟ್ಟು ನಮ್ಮನ್ನು ಸ್ವಾಗತ ಮಾಡಿದರು, ಸನ್ಮಾನವನ್ನು ಮಾಡಿದರು. ಅದೇ ರೀತಿ ರವೀಂದ್ರನಾಥ ಠಾಗೂರ್ ಅವರಿಗೆ ಶಾಲಾ ಮಕ್ಕಳಿಂದ ಒಂದು ಹೂ ಕೊಟ್ಟು thanks ಕೊಡ್ತಿದ್ದು ಮಕ್ಕಳು. ಹೀಗೆ ಕೊಡುವಂಥ ಸಮಯದೊಳಗೆ ಒಂದು 8 ವರ್ಷದ ಮಗು, ಹೆಣ್ಣು ಮಗು, ರವೀಂದ್ರನಾಥ ಠಾಗೂರ ಕೈಯಾಗ ಹೂ ಕೊಟ್ಟು ಮಗು ಹೇಳ್ತಂತ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ಅಂತೇಳಿ. ಅಮೇರಿಕ ದೇಶದ ಹೆಣ್ಣು ಮಗು ಆ ಭಾಷೆ ಒಳಗೆ ಹೇಳ್ತು, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ತಂದಾಗ ಎಲ್ಲರಿಗೆ ಸನ್ಮಾನ ಮಾಡಿ ಮಕ್ಕಳು ಹೋದವು. ವಿಶೇಷವಾಗಿ ನನಗೆ ಸನ್ಮಾನ ಮಾಡಿ ಈ ಮಗು ಹೀಗತ್ತಲ್ಲ ಅಂತ ತಿಳ್ಕೊಂಡು ಮಗುವಿಗೆ ಕೈ ಹಿಡಿದ್ರು. ವಾಯ್ ಭಾರತೀಯರು ನೀವು ದೇವರನ್ನ ಪ್ರೀತಿಸ್ತೀರಿ, ಅದಕ್ಕೆ ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ಅಂತ ಹೇಳುವಂತ ಅವರ ಜೀವನ ಚರಿತ್ರೆ ಒಳಗೆ ನಾವು ಓದಬೇಕು. ಅಂತ ಮಹಾನುಭಾವಿಗಳ ಗ್ರಂಥವನ್ನು ಓದೋದು ಕಲಿಬೇಕು. ಹಾಗೆ ಬಹುಮಾನವನ್ನ ಶ್ರೀಮಠದಿಂದ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಸುಮಾರು 4 ತಿಂಗಳಿರುವಾಗೆ ನಾವೆಲ್ಲ ಈ ಭಾಗದ ಎಲ್ಲ ಶಾಲೆಗೆ ನಾವು ಭೇಟಿ ಕೊಡ್ತೀವಿ. ಆ ಎಲ್ಲ ಶಾಲಾ ಗುರುಗಳಿಗೆ ಭೇಟಿಯಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಭೇಟಿಯಾಗಿ, ವಚನ ಸ್ಪರ್ಧೆ ಬಗ್ಗೆ ಅವರಲ್ಲಿ ತಿಳುವಳಿಕೆ ಮೂಡಿಸಿ, ಮುಂದೆ ನಮ್ಮ ಶ್ರೀಮಠಕ್ಕ ಜಾತ್ರೆಗೆ ಕರೆಸಿ 2 ದಿನ ವಚನ ಸ್ಪರ್ಧೆ ಕಾರ್ಯಕ್ರಮ ಇಡ್ತೀವಿ ಹಗಲತ್ತ. ಉದ್ದೇಶ ಏನಪ್ಪ ಅಂತಂದ್ರ, ವಚನಗಳನ್ನು ಓದುವುದನ್ನು ಮಕ್ಕಳು ಕಲಿಬೇಕು. ಆ ವಚನದೊಳಗೆ ಎಷ್ಟು ಅರ್ಥದ, ಅನುಭವ ಸಾರದ ಆ ಎಲ್ಲ ವಿಷಯವನ್ನು ನಮ್ಮ ಮಕ್ಕಳು ಕೇಳಿ ತಿಳ್ಕೊಂಡ್ರೆ ಬಹುತೇಕ ನಡೆಯುವ ಹಾದಿ ಒಳಗೆ ಎಲ್ಲಿ ಎಡವಲಿಕ್ಕಿಲ್ಲ ಅಂತ ನನಗನ್ನಿಸ್ತದ ಮಕ್ಕಳು.
ಮೇಡಮ್ ಅವ್ರನ್ನ ಇಲ್ಲಿ, ಅವರು ಇಲ್ಲಿ ಸರ್.
ಅಲ್ಲಿ ಸೈನ್ಸ್ ಪಂಡಿತರು ಇದ್ದಾರೆ, ಇಲ್ಲಿ ಗಣಿತ ಪಂಡಿತರು ಅದಾರೆ.
ಮುಂದೆ ನೀವು ದೊಡ್ಡ ದೊಡ್ಡ ವಿಜ್ಞಾನಿಗಳಾಗ್ತೀರಿ. ಆದರೆ ವಿಜ್ಞಾನಿಗಳಾಗ್ರಿ, ಆವಿಷ್ಕಾರ ಮಾಡ್ರಿ, ಎಂಥ ಬುದ್ಧಿವಂತಿಕೆ ಇದ್ರೂ ಸಹಿತ ಧರ್ಮಗಳನ್ನು ಬಿಡಬೇಡ್ರಿ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಧರ್ಮ ಇಲ್ಲದ ವಿಜ್ಞಾನ ಕುಂಟು ಅಂತೆ. ಧರ್ಮ ಇಲ್ಲದ ವಿಜ್ಞಾನ ಕುಂಟು, ವಿಜ್ಞಾನ ಇಲ್ಲದ ಧರ್ಮ ಕುರುಡು ಅಂತ ಹೇಳ್ತಾರೆ. ಅದಕ್ಕಾಗಿ ವಿದ್ಯಾರ್ಥಿಗಳ ಧರ್ಮ ಬಿಡದೆ ಧರ್ಮದ ನೆಲೆಗಟ್ಟಿನಲ್ಲಿ
ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ, ಎತ್ತೆತ್ತ ನೀನೇ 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 ಎನ್ನುವಂತ ವಿಚಾರವನ್ನ ಬಸವಾದಿ ಶರಣರು ಹೇಳ್ತಾರೆ. ಆ ಮಾದರಿ ಒಳಗ ಇವತ್ತು ಈ ಗಣಿಯಾರ ಶಾಲೆಯ ಆವರಣವನ್ನ ನಾವು ನೋಡಿದಾಗ ಗೊತ್ತಾಗುತ್ತೆ, ಎತ್ತೆತ್ತ ನೋಡಿದತ್ತ ನೀನೇ ಅಂತ. ಯಾಕಂತಂದ್ರೆ ಮಕ್ಕಳಲ್ಲಿ ಭಗವಂತನ ಸ್ವರೂಪವನ್ನ ಕಂಡು ಇವತ್ತು ಯಾವ ದಿಕ್ಕಿನಲ್ಲಿ ನೋಡ್ತೀವಿ ಆ ದಿಕ್ಕಿನಲ್ಲಿ ಮಗು.